Hello friends, welcome to SmileTalk Paramedical channel. Friends, paramedical board ವತಿಯಿಂದ ನೀವು ಏನು ಒಂದು ಈಗ ಮೋಕ್ ರಿಸಲ್ಟ್ ಬಿಟ್ಟಿದ್ರು, ಮೋಕ್ ರಿಸಲ್ಟ್ ಬಿಟ್ಟ ಮೇಲೆ ನಿಮ್ಮಗಳಿಗೆ ಮತ್ತೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಟೈಮನ್ನು ಕೊಟ್ಟಿದ್ದರು, ಹೌದಾ? ಸೊ ಈ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಟೈಮ್ ಕೊಟ್ಟ ಮೇಲೆ ನಿಮಗೆ ಫೈನಲ್ ರಿಸಲ್ಟ್ ವೇಟ್ ಮಾಡ್ತಾ ಇದ್ದೀರಿ. ನೆನಪಿಟ್ಟುಕೊಳ್ಳಿ, ಇನ್ನೂ ಫೈನಲ್ ರಿಸಲ್ಟ್ ಡಿಕ್ಲರೇಷನ್ ಆಗಿಲ್ಲ. ಯಾಕಾಗಿಲ್ಲ ಅಂತಂದರೆ ನಾನು ನಿಮಗೆ ಟೈಮ್ ಟೇಬಲನ್ನು ತೋರಿಸ್ತೀನಿ. ಸೊ ಈ ಒಂದು ಥರ್ಡ್ ರೌಂಡದ್ದು ಸ್ಕೆಡ್ಯೂಲ್ ಪ್ರಕಾರ, ಮೂರನೇ ಸುತ್ತಿನ ಕೌನ್ಸಿಲಿಂಗ್ದ ಸ್ಕೆಡ್ಯೂಲ್ ಪ್ರಕಾರ ಏನಾಗುತ್ತೆ ಅಂತಂದರೆ, ನಿಮ್ಗಳಿಗೀಗ ಕಾಲೇಜುಗಳನ್ನು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಏನು ಮಾಡಿದ್ರಪ್ಪ ಅಂತಂದರೆ, ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರ ತನಕ ಏನು ಮಾಡಿದ್ರು, ನಿಮಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಟೈಮನ್ನು ಕೊಟ್ಟಿದ್ದರು, ನಿನ್ನೆ ತನಕ ಕೊಟ್ಟಿದ್ದರು. ಇವತ್ತು ಇಪ್ಪತ್ತೇಳು ತಾರೀಕು. ನಾಳೆಗೆ ನಿಮ್ಗೆ ಏನಾಗುತ್ತೆ ಅಂತಂದರೆ ಫೈನಲ್ ರಿಸಲ್ಟ್ ಬರುತ್ತೆ. ನಾಳೆಗೆ ಫೈನಲ್ ರಿಸಲ್ಟ್ ಬಂದರೆ ನೀವು ಏನು ಮಾಡೋದು? ಇಪ್ಪತ್ತೊಂಬತ್ತಕ್ಕೆ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಎಂಟನೇ ತಾರೀಕು ತನಕ ಅಡ್ಮಿಷನ್ ಹೋಗ್ಬೋದು. ಇಪ್ಪತ್ತೊಂಬತ್ತರಿಂದ ಎಂಟನೇ ತಾರೀಕು ತನಕ ನೀವು ಅಡ್ಮಿಷನ್ಗೆ ಹೋಗ್ಬೋದು. ನಾಳೆಗೆ ನಿಮ್ಮದು ಏನು ಬರುತ್ತೆ? ಫೈನಲ್ ಥರ್ಡ್ ರೌಂಡದ್ದು ಫೈನಲ್ ರಿಸಲ್ಟ್ ಬರುತ್ತೆ, ನೆನಪಿರಲಿ. ಇವತ್ತು ಏನು ಬಂದಿಲ್ಲ. ಥರ್ಡ್ ರೌಂಡದ್ದು ಫೈನಲ್ ರಿಸಲ್ಟ್ ಏನಾಗುತ್ತಪ್ಪ ಅಂದ್ರೆ ನಾಳೆಗೆ, ಓಕೆ, ಬರುತ್ತೆ ನಿಮಗೆ. ಓಕೆ, ಅಭ್ಯರ್ಥಿಗಳು ನಮೂದಿಸಿದ ಇಚ್ಛೆ ಆಧಾರದ ಮೇಲೆ ಇಪ್ಪತ್ತೆಂಟು ರಂದು ಕೋರ್ಸ್ ಮತ್ತು ಕಾಲೇಜ್ ಹಂಚಿಕೆ ಮಾಡಲಾಗುವುದು ಅಂತ ಹೇಳಿಬಿಟ್ಟಿದ್ದಾರೆ. ಹೀಗಾಗಿ ನೀವು ನಾಳೆ ತನಕ ಕಾಯಿರಿ, ನಾಳೆಗೆ ನಿಮ್ಮ ರಿಸಲ್ಟ್ ಬರುತ್ತೆ. ಓಕೆ, ಇವತ್ತು ಬ ಇವತ್ತು ನೀವು ಏನೋ ನೋಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವತ್ತಿನ್ನು ಮೋಕ್ ರಿಸಲ್ಟಲ್ಲಿ ಇದೀವಿ ನಾವು, ಮೋಕ್ ರಿಸಲ್ಟಲ್ಲಿ ಇದ್ದೀವಿ.